ಮ್ಯಾನೇಜರ್ ಅನುಮಾನಾಸ್ಪದ ಸಾವು, bank ಅವ್ಯವಹಾರ ಬಯಲು. ಮ್ಯಾನೇಜರ್ನಿಂದ ಐವತ್ನಾಲ್ಕು ಕೋಟಿ ಅವ್ಯವಹಾರ, ಆಡಳಿತ ಮಂಡಳಿ ಆರೋಪ. ಆಡಳಿತ ಮಂಡಳಿಯವರಿಂದ ಹಣ ಕೊಳ್ಳೆ ಹೊಡೆಯಲು ಕುತಂತ್ರ. ಮೃತ ಮ್ಯಾನೇಜರ್ ಪತ್ನಿಯಿಂದ ಆಡಳಿತ ಮಂಡಳಿ ಮೇಲೆ ಪ್ರತ್ಯಾರೋಪ. ಅದು ಸುಮಾರು ನೂರು ವರ್ಷಕ್ಕೂ ಅಧಿಕ ಕಾಲ ಇತಿಹಾಸವಿರುವ ಪ್ರತಿಷ್ಠಿತ bank. ನೂರಾರು ಕೋಟಿ ವ್ಯವಹಾರ ನಡೆಯುತ್ತಿದ್ದ ಆ bank ಇದೀಗ ಮುಳುಗಡೆ ಹಾದಿಯನ್ನು ಹಿಡಿದಿದೆ. ಬ್ಯಾಂಕ್ ಜನರಲ್ ಮ್ಯಾನೇಜರ್ ಕುತಂತ್ರದಿಂದ ಐವತ್ನಾಲ್ಕು ಕೋಟಿ ಲೂಟಿ ಮಾಡಿದ್ದಾರೆ. ಸದ್ಯ ಅವರು ಸಾವನ್ನಪ್ಪಿದ್ದಾರೆ ಎಂದು ಆಡಳಿತ ಮಂಡಳಿ ಆರೋಪ ಮಾಡಿದೆ. ಆದರೆ ಇದೆಲ್ಲವೂ ಶುದ್ಧ ಸುಳ್ಳು. ಜನರ ಹಣವನ್ನು ಆಡಳಿತ ಮಂಡಳಿಯವರೇ ಲೂಟಿ ಮಾಡಿದ್ದಾರೆ ಅಂತ ಮ್ಯಾನೇಜರ್ ಕುಟುಂಬಸ್ಥರು ಪ್ರತ್ಯಾರೋಪ ಮಾಡುತ್ತಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಒಂದೆಡೆ ಬ್ಯಾಂಕ್ನಲ್ಲಿ ಗುಂಪುಗಟ್ಟಿ ಸೇರಿರುವ ಜನ, ಇನ್ನೊಂದೆಡೆ ಜೀವನ ನಿರ್ವಹಿಸಲು ಅಸಹಾಯಕರಾಗಿರುವ ಮ್ಯಾನೇಜರ್ ಕುಟುಂಬಸ್ಥರು, ಮತ್ತೊಂದೆಡೆ ಆತಂಕದಲ್ಲಿರುವ ಆಡಳಿತ ಮಂಡಳಿ. ಈ ದೃಶ್ಯ ಕಂಡು ಬಂದಿದ್ದು uttara kannada ಜಿಲ್ಲೆಯ karwar ದಲ್ಲಿ. ನಗರದ ಪ್ರತಿಷ್ಠಿತ karwar urban co-operative bank ಇದೀಗ ಮುಳುಗಡೆಯ ಹಾದಿಗೆ ಇಳಿದಿದ್ದು, ಜನರ ಆತಂಕಕ್ಕೆ ಕಾರಣವಾಗಿ ಠೇವಣಿ ಹಣ ಹಿಂಪಡೆಯಲು ಮುಗಿಬಿದ್ದಿದ್ದಾರೆ. ಅಷ್ಟಕ್ಕೂ bank ಮುಳುಗಡೆ ಕಾರಣವಾಗಿದ್ದು ಯಾರು ಎಂಬುದು ಮಾತ್ರ ಗೊತ್ತಾಗುತ್ತಿಲ್ಲ. ಹೌದು, ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿದ್ದ ಗುರುಪ್ರಸಾದ್ ಬಾಂದೇಕರ್ ಎಂಬಾತ ಎರಡ್ ಸಾವಿರದ ಹದಿನಾಲ್ಕರಿಂದ ಬ್ಯಾಂಕಿನಲ್ಲಿ ಠೇವಣಿ ಇಟ್ಟಿದ್ದ ಸುಮಾರು ಐವತ್ನಾಲ್ಕು ಕೋಟಿ ಹಣವನ್ನು ತಮ್ಮ ಸಂಬಂಧಿಕರು ಹಾಗೂ ಪರಿಚಯಸ್ಥರ ಖಾತೆಗಳಿಗೆ ಹಣ ಹಂತ ಹಂತವಾಗಿ ವರ್ಗಾವಣೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿರುವ ಆಡಳಿತ ಮಂಡಳಿ. ಪ್ರತಿ ಬಾರಿಯೂ ಆಡಿಟ್ ಮಾಡುವಾಗ ವಂಚನೆ ಮಾಡಿ ಆಡಿಟ್ ಮಾಡಿಸಿದ್ದು ಇದು ಬ್ಯಾಂಕಿನ ಆಡಳಿತ ಮಂಡಳಿಗೂ ತಿಳಿದಿರಲಿಲ್ಲವಂತ. ಕಳೆದ ಒಂದು ವರ್ಷದ ಹಿಂದೆ ಮ್ಯಾನೇಜರ್ ಗುರುಪ್ರಸಾದ್ ಅಪಘಾತದಲ್ಲಿ ಮೃತಪಟ್ಟಿದ್ದು, ಸದ್ಯ ಆಡಿಟ್ ಮಾಡಲು ಮುಂದಾದ ವೇಳೆ ಸುಮಾರು ಐವತ್ನಾಲ್ಕು ಕೋಟಿ ಹಣ ವಂಚನೆಯಾಗಿರುವುದು ಬೆಳಕಿಗೆ ಬಂದಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ಬ್ಯಾಂಕಿನಲ್ಲಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಗ್ರಾಹಕರಿದ್ದು, karwar ದಲ್ಲಿ ಎರಡು ಶಾಖೆಗಳಲ್ಲಿ bank ಕಾರ್ಯನಿರ್ವಹಿಸುತ್ತಿತ್ತು. ಸುಮಾರು ಎಂಬತ್ತು ಕೋಟಿಗೂ ಅಧಿಕ ಹಣ ಠೇವಣಿ ಇದ್ದು, ಒಂಬತ್ತು ಕೋಟಿ loan ಹಣವನ್ನು ಬ್ಯಾಂಕ್ನಿಂದ ನೀಡಿದ್ದರು ಎನ್ನಲಾಗಿದೆ. ಸದ್ಯ ಐವತ್ನಾಲ್ಕು ಕೋಟಿ ಹಣ ವಂಚನೆ ಮಾಡಿದ್ದು, ಯಾರ ಯಾರ ಖಾತೆಗೆ ಹಣ ವರ್ಗಾವಣೆಯಾಗಿದೆ, ಇದರ ಹಿಂದೆ ಯಾರಿದ್ದಾರೆ ಎನ್ನುವುದರ ಬಗ್ಗೆ ತನಿಖೆ ನಡೆಸಲು ಆಡಳಿತ ಮಂಡಳಿ karwar ನಗರ ಠಾಣೆಯಲ್ಲಿ ದೂರನ್ನು ಸಹ ದಾಖಲಿಸಿದ್ದಾರೆ.
ಬ್ಯಾಂಕ್ನಲ್ಲಿ ಎಲ್ಲ ಡೈರೆಕ್ಟರ್ ಎಲ್ಲರೂ fraud ಮಾಡಿದ್ದಾರೆ. ಇನ್ನು ಮುಂದೆ ನಂದು ಮೂರು ಜನ ಸತ್ತೋಗಿದ್ದು ಹೆಸರು ಮೇಲೆ loan ಇದ್ದಿದ್ದು. ನನಗೆ ಅಕಸ್ಮಾತ್ ಕರ್ಕೊಂಡು ಬಂದ್ಕೊಂಡು ಇವರು ಸಿಗ್ನೇಚರ್ ಹಾಕೊಂಡು ತೊಗೊಂಡಿದ್ದು. ಆ loan ನಂಗೆ ಸಂಬಂಧ ಇಲ್ಲ, ನಾನು loan ತೊಗೊಳ್ಳಿಲ್ಲ. ಇವ್ರು ಬ್ಯಾಂಕ್ನಿಂದ ರೊಕ್ಕ ತೊಗೊಂಡ ನಾನು ಹೇಳಿದವ್ರಿಗೆ, ನೀ ಆ loan ಡೈರೆಕ್ಟರ್ ಅರವಿಂದ್ ಸ್ವಾರ್ಗೆ ನಾ loan ತೊಗೊಂಡಿದ್ದಪ್ಪ, ನೀ ಏನು ಮಾಡಿದೆ ಇಲ್ಲಿ fraud, ನಂಗೆ ತೊಗೊಂಡು ಸಿಗ್ನೇಚರ್ ಇಲ್ಲ, ಮೂರು ಮಂದಿ ಸತ್ತೋಗಿದ್ದವ್ರದ್ದು ಹಿಂಗೆ ಹಿಂಗೆ ಆಗಿದೆ, ನಾವೆಲ್ಲ ಇದು ಮಾಡ್ತಾರೆ ಅಂದ್ಕೊಂಡು. ಆವಾಗ ಅವ್ರು ಪ್ರಮಾಣ ಮಾಡೋದು ಹೇಳಿದ್ರೆ ಮಾಡಲಿಲ್ಲ ಅವರು. ಅವರು ತ ಇದು ಯಾರೋ ಅವರೊಂದು ಆಶಾ ಇದು ಅಂದ್ಕೊಂಡಿದ್ದಿದ್ದು, ಅವ್ರ ರಿಲೇಷನ್ನೇ ಮ್ಯಾನೇಜರ್. ಈ ಬ್ಯಾಂಕ್ನಲ್ಲೇ ನಾನು ಬೈಕೊಂಡು ಹೋಗಿದ್ದು ಅವ್ರಿಗೆ. ನಾನು ಎಪ್ಪತ್ತು ಸಾವಿರ ರೂಪಾಯಿ ತುಂಬಿದ್ದಾನೆ. ಈಗ ಮ್ಯಾನೇಜರ್ ಸತ್ತೋಗಿದ್ದಾನೆ ಇವರು ಹೇಳ್ತಾರೆ fraud ಮಾಡಿ ಅಂದ್ಕೊಂಡು. ಮ್ಯಾನೇಜರ್ ಮ್ಯಾನೇಜರ್ ಎಲ್ಲಿಂದ fraud ಮಾಡ್ತಾನೆ? ಡೈರೆಕ್ಟರ್ ಸಿಗ್ನೇಚರ್ ಇಲ್ಲ ಹತ್ರ fraud ಮಾಡ್ತಾನೆ. ಅವ್ರು ಏನೂ ದ ಕಣ್ಣು ಓಪನ್ ಮಾಡಲಿಲ್ಲ fraud ಮಾಡಬೇಕಾದ್ರೆ. ಇವರು ಇದ್ದಾರೆ ಅಂದ್ಕೊಂಡು ಅವ್ರು fraud ಮಾಡಿದಲ್ಲ, ಅವನ ಹೆಸರಾಗಿ ಬರ್ತದೆ. ಇವ್ರು ಎಲ್ಲರೂ ಇದ್ದಾರೆ ಶಾಮೀಲ್, ಎಲ್ಲ ಸ್ಟಾಫ್ ಮತ್ತು ಎಲ್ಲರೂ ಇದ್ದಾರೆ. ಈ ಹಾಂ ಕ್ರಮ ಏನಿಲ್ಲ, ಯಾವ ಡೈರೆಕ್ಟರ್ ಎಲ್ಲ ಒಳಗಾಕ್ರಿ, ಈ ಸ್ಟಾಫ್ ಗಿಫ್ ಎಲ್ಲರೂ ಒಳಗಾಕ್ರಿ, ಎಲ್ಲ ಬರ್ತದೆ ಹೊರಗೆ ಏನು ಅನ್ಕೊಂಡು.
ಕ್ರಮ ಏನಾಗ್ಬೇಕು ಈಗ? ಕ್ರಮ ಏನಾಗ್ಬೇಕು?
ಆ ಮ್ಯಾನೇಜರ್ ಒಬ್ಬನ ಹೆಸರು ತೊಗೊಳ್ಬೇಡ್ರಿ, ಅವ್ನು ಸತ್ತ ಅನ್ಕೊಂಡು ಅವ್ನು ತೊಗೊಳ್ಬೇಡ್ರಿ. ಆ ಹುಡು ಅವ್ರ ಅವ್ರ ತಂಗಿನೂ ಸತ್ತಿದ್ದೆ, ಅವ್ರದ್ದು ಹೆಸರು ಮೇಲೆ ಹಾಕಿದ್ದಾರೆ ಇವರು. ಅವ್ರು ಎರಡು ತಿಂಗಳಾಗಿದ್ದು ಪಾಪ, ಚಲೋ ಲೋಕಮಾನ್ಯ ತಿಲಕ್ನಲ್ಲಿ ಇದ್ದಿದ್ರು. ಆಯ್ತು, ಈ ಡೈರೆಕ್ಟರ್ ಏನು ಇಲ್ಲಾಂದ್ರೆ ಮ್ಯಾನೇಜರ್ ಹೆಂಗೆ ಸಿಗ್ನೇಚರ್ ಮಾಡ್ತಾನೆ, ಡೈರೆಕ್ಟರ್ ಮಾಡ್ತಾನೆ? ಡೈರೆಕ್ಟರ್ ಮಾಡಬೇಕಾದ್ರೆ ಮ್ಯಾನೇಜರ್ ಹೋದ ನಂತರ ಡೈರೆಕ್ಟರ್ ಆಗ್ತದೆ. ಇವ್ರು ಹತ್ತು ಲಕ್ಷ ಐದು ರೂಪಾಯಿ loan ಕೊಡ್ತಾರೆ ಕೇಳಿ ಮೊದಲೇ. ಗೋಲ್ಡ್ loan ಮಾಡಿದ್ರು ಅದೇ, ಇವ್ರು ಬೇರೆ ಬ್ಯಾಂಕ್ನಲ್ಲಿ ಇಟ್ಕೊಂಡು ಜಾಸ್ತಿ ತೊಗೊಂಡು ಬಂದಿದ್ದುಂಟು ದುಡ್ಡು ಗೋಲ್ಡ್ loan ಒಳಗೆ. ಗೋಲ್ಡ್ ಬಿಡ್ಸ್ಕೊಂಡು ಬಂದು ಹೋದ್ರೆ ಅಲ್ಲಿ ತೊಗೊಂಡು ಹೋಗ್ಬೇಕು, ರೊಕ್ಕ ಕೊಡ್ಬೇಕು ಇವರು. ಎಲ್ಲ fraud, ಪ್ರತಿ ಸಲ fraud ರೀ.
ಅಂದರೆ ಇವರು ಇವರು ಪ್ರತಿ ಸಲನೂ ಇವ್ರು ಡೈರೆಕ್ಟ್. ಹಾಂ ಹಾಂ
ಸತ್ತಿ ಜನದು loan ಏನಾದ್ರು ಮಾಡಬೇಕಾದ್ರೆ ಯಾರಾದ್ರು ಯಾರಿಗಾರು ಮನೆದವ್ರು ತೊಗೊಂಡು ಬಂದ್ಕೊಂಡು ಇಲ್ಲ ನಿಮ್ದೆಲ್ಲ ಮಾಫ್ ಮಾಡ್ತಾರೆ, ನೀವು ಬರ್ರಿ ಸ್ವಲ್ಪ ಸಿಗ್ನೇಚರ್ ಹಾಕ್ರಿ ಅಂದ್ಕೊಂಡು.
ಹಾಂ ಹಾಂ
ನಾನು ಕೋರ್ಟ್ ಸಲ ತನಕ ಹೋಗಿದ್ದೀನಿ ಕೇಸಿಗೆ. ನನ್ನ ಕಡೆಗೆ ನಾನು ಲಾಸ್ಟಿಗೆ ನಮ್ಮ ಅಣ್ಣಗಿನ್ನ ಎಲ್ಲರೂ ಹೇಳಿದ್ರು, ಬೇಡಪ್ಪ ಮತ್ತು ನೀನು ಇದು ಮಾಡು ಅಂದ್ಕೊಂಡು ಸೆಟಲ್ಮೆಂಟ್ ಮಾಡಿಕೊಡು, ಹಿಂಗೂ ಇಷ್ಟು ಹೋಗಿದ್ದಿಂದು ಅಷ್ಟು ಹೋಗಿದ್ದು ಅಂದ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಂಡು ಎಪ್ಪತ್ತು ಸಾವಿರ ರೂಪಾಯಿ ತುಂಬಿದ್ದೆ. ನನ್ನ ತಂಗಿನ ನಾನು ಗೋಲ್ಡ್ ಇಟ್ಟಿದ್ದು, ಅವ್ರು ಬಿಡಿಸಿದ ಟೈಮ್ಗೆ ಅವರು ಡೈರೆಕ್ಟರ್ ನನಗೆ ಹೇಳ್ದ, ನೀನು ಯಾವುದು ಇಂಟ್ರೆಸ್ಟ್ ತುಂಬಿದಿಲ್ಲ ಅಂದರೆ ನಿಂದು ಗೋಲ್ಡ್ ಕೊಡೋದಿಲ್ಲ ಅಂದ್ಕೊಂಡು ಹಿಂಗೆ ಟಾರ್ಚರ್ ಮಾಡಿದುಂಟು ಇವರು.
ಹ್ಞೂ ಹ್ಞೂ
ಇವ್ರು ಯಾರಿಗೂ ಬಿಡಲಿಲ್ಲ ರೊಕ್ಕ, ಇವರೇ ಗಂಪು ಗಪ್ಲತ್ ಮಾಡಿದ್ದಾರೆ.
ಹ್ಞೂ
ಇವ್ರ ಮನೆದವ್ರು ಎಲ್ಲ ಗಪ್ಲತ್ ಉಂಟು ಇಲ್ಲಿ ಬ್ಯಾಂಕ್ನಲ್ಲಿ. ಇನ್ನು ತನಕ ಇದು ಎಲ್ಲ ತೆಗೆದ್ರೆ ಬರೋಬ್ಬರ್ಗು ಎಲ್ಲ ಹೊರಗೆ ಬರ್ತದೆ. ಇವರು ಎಲ್ಲ ಡೈರೆಕ್ಟರ್ ಯಾರು ಇದ್ದಾರೆ ಅವ್ರ ಮನೆದೇ ಡೈರೆಕ್ಟರ್, ಬಾರ್ ಕಂಪನಿ ಡೈರೆಕ್ಟರ್ ಇದ್ದಾರೆ ಎಲ್ಲರೂ.
ಯಾರ ಮನೆ, ಯಾರು ಮೇನ್, ಯಾರು? ಸಾರ್ ಫ್ಯಾಮಿಲಿ ಅವರೇ ಡೈರೆಕ್ಟ್ರು.
ಹಾಂ, ಅವ್ರು ಕೇಳಿ ತೆಗೀರಿ ಅವ್ರಿಗೆಲ್ಲ.
ಹಾಂ ಹಾಂ ಒಂದೇ ಫ್ಯಾಮಿಲಿ ಅವರೆಲ್ಲ ಡೈರೆಕ್ಟರ್ ಅದಾರ.
ಹಾಂ, ಡೈರೆಕ್ಟರ್ ಬಗ್ಗೆ ಇದ್ದಾರೆ ಅವರೇ, ಚರ್ಮನ್ ಚರ್ಮನ್ ಅಪ್ಪ ಹೋದ ಮಗ ಬಂದ ಅಂದ್ಕೊಂಡು ಅಷ್ಟೇ.
ಹಾಂ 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 ಹಾಂ.
ಹಾಂ, ಅವ್ರು ಇದರೊಳಗೆ ಜನ ಇದ್ದಾರೆ ಇಲ್ಲಿ.
ಒಂದು ಫ್ಯಾಮಿಲಿಗೆ ಸೀಮಿತವಾಗಿ ಇದು bank ನಡೀತದೆ.
ಹಾಂ, ಸ್ಯಾಮ್ bank ಇದ್ದಿದ್ದು.
ಆಡಳಿತ ಮಂಡಳಿಯ ಆರೋಪಕ್ಕೆ ಕೆಂಡಮಂಡಲ ಆಗಿರುವ ಮೃತ ಮ್ಯಾನೇಜರ್ ಕುಟುಂಬಸ್ಥರು, ಈ ಆರೋಪ ಶುದ್ಧ ಸುಳ್ಳು. ಇಷ್ಟು ದೊಡ್ಡ ಮಟ್ಟದ ಹಣ ವರ್ಗಾವಣೆ ಆಗುವವರೆಗೂ ಅಧ್ಯಕ್ಷರು ನಿದ್ದೆ ಮಾಡ್ತಾ ಇದ್ರ. ನನ್ನ ಗಂಡ ಸಾಯುವವರೆಗೂ ಮಾತು ಎತ್ತದೇ ಇರುವವರು ಸತ್ತ ಹತ್ತು ತಿಂಗಳಿಗೆ ಮಾತನಾಡುತ್ತಿದ್ದಾರೆ ಅಂದರೆ ಏನರ್ಥ? ಒಂದೇ ಕುಟುಂಬದ ಹಿಡಿತದಲ್ಲಿ ಈ bank ಇದ್ದು ಜನರ ಹಣವನ್ನು ಲೂಟಿ ಮಾಡಿ ಬೇರೆಯವರ ತಲೆಗೆ ಕಟ್ಟುವಂತಹ ಕೆಲಸ ಮಾಡಲಾಗುತ್ತಿದ್ದು, ಈ ವಿಚಾರವಾಗಿ ಬ್ಯಾಂಕಿನ ಅಧ್ಯಕ್ಷರು ಸೇರಿದಂತೆ ಎಲ್ಲ ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿಯವರನ್ನು ತನಿಖೆಗೆ ಒಳಪಡಿಸಿದಾಗ ಎಲ್ಲ ಸತ್ಯ ಹೊರಬರಲಿದೆ ಅಂತ ಪ್ರತ್ಯಾರೋಪ ಮಾಡಿದ್ದಾರೆ.
ಮನೆ ಮುಂದೆ ಇತ್ತಲ್ಲ ಮನೆ ನಮ್ದು.
ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಇದೇ ನಾವು urban bank ಬಂದ್ ಆಗ್ತಾ ಇದೆ, ನಿಮ್ಮ ಹಣ ಇದನ್ನೆಲ್ಲ ತೆಕ್ಕೊಂಡಿದೆ ಅಂತ. ಅದಕ್ಕೆ ನಾವೆಲ್ಲ ಸ್ವಲ್ಪ ಹುಷಾರಾಗಿದ್ರೆ ಚೆನ್ನಾಗಿತ್ತು, ಅರ್ಜೆಂಟಾಗಿ ನಾವು ಬಂದ್ಬಿಟ್ಟೆ ಇಲ್ಲಿ.
ಮ್ಯಾನೇಜರ್ ಹೆಂಗ ಒಬ್ಬನೇ ಮಾಡ್ಲಿಕ್ಕೆ ಆಗುದಿಲ್ಲ fraud. ಡೈರೆಕ್ಟರ್ ಮುಂದೆ ಫೈಲ್ ಹೋಗ್ತದಲ್ಲ ಎಲ್ಲ.
ಇವಾಗ ನಾನು ದುಡ್ಡು ಕೇಳಿದೆ, ಅಲ್ಲಿ ನಮ್ದು ಹಣ ಅಮೌಂಟ್ ಇಲ್ಲ, ಅಮೌಂಟ್ ತುಂಬ ಕಡಿಮೆ ಇದೆ.
ಯಾವುದು ಡೈರೆಕ್ಟರ್ ಇದ್ರೆ ಅವ್ರ ಚೇರ್ಮನ್ ಮುಂದೆ ಎಲ್ಲ ಫೈಲ್ ಹೋಗ್ಲೇಬೇಕಲ್ಲ. ಮತ್ತೆ ಮ್ಯಾನೇಜರ್ ಹೆಂಗ್ ಅವ್ನು ಬರ್ಟಿಕ್ಯುಲರ್ ಕೊಂಡು ಅವನ ಹೆಸರು ಹಾಕ್ತಾರೆ.
ತುಂಬ ಜನ ಇದೆಲ್ಲ ನ್ಯೂಸ್ ಸ್ಪ್ರೆಡ್ ಆಗಿ ಜನ ಎಲ್ಲ ತುಂಬ ಏನು ಅವರವರ ದುಡ್ಡನ್ನು ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಹತ್ತು ಸಾವಿರ ಕೊಡ್ತಾ ಇದ್ವಿ ಅಂತಂದ್ರು.
ಮ್ಯಾನೇಜರ್ ಒಬ್ಬನೇ ಆಗುದಿಲ್ಲ ಇದ್ರೊಳಗೆ ಇನ್ವಾಲ್ವ್, ಎಲ್ಲರೂ
ಹಾಂ,
ಕಡೆ ನಮ್ಗೆ ಒಂದು ಹತ್ತು ಸಾವಿರ ಕೊಟ್ಟರು ಅಷ್ಟೇ.
ಇನ್ವಾಲ್ವ್ ಇದ್ದಾರೆ.
ನೀವು ಎಷ್ಟು ಲಕ್ಷ ಇದೆ ನಿಮ್ಮದು?
ಟೋಟಲ್ bank ಇನ್ವಾಲ್ವ್ ಉಂಟು ಇದ್ರೊಳಗೆ.
ಅಲ್ಲ, ಒಂದು ಲಕ್ಷ ಇದೆ ಸರ್, ಜಾಸ್ತಿನೇ ಇಲ್ಲ, ಒಂದು ಲಕ್ಷ ಇದೆ.
ಹೌದು, ರೊಕ್ಕ ಇದ್ದಿದ್ದು ಪಟಾಪಟ್ ತೆಗ್ದ್ಬಿಟ್ರಲ್ಲ ಅವರು.
ಒಂದು ಲಕ್ಷಕ್ಕೆ ಹತ್ತು ಲಕ್ಷ ಹತ್ತು ಸಾವಿರ ಕೊಟ್ಟರು.
ಹತ್ತು ಸಾವಿರ ಕೊಟ್ಟರು.
ನೀವು ಒಂದು ಲಕ್ಷ ಡ್ರಾ ಮಾಡ್ಬೇಕಂತ ಬಂದಿದ್ರಾ ಅಂತೇಳಿ
ಹೌದೌದು, ಎಲ್ಲ ಕ್ಲೋಸ್ ಮಾಡ್ಬೇಕಂತ ಬಂದಿದ್ವಿ.
ಹಾ, ಅವ್ರು ರೊಕ್ಕ ಎಲ್ಲ ವಿಡ್ರಾಲ್ ಮಾಡಿದಾರೆ ಅವರು.
ಅಂದ್ರೆ ಈ ಸುದ್ದಿ ಕೇಳಿದ ಮೇಲೆ ಮತ್ತೆ ನಮ್ಗೆ ನಂಬಿಕೆ ಇಲ್ಲಲ್ಲ, ಅದಕ್ಕಾಗಿ.
ಬೇಕಾದ್ರೆ ನೋಡ್ರಿ ಅಲ್ಲಿ ಫೈಲ್ ಹೋಗ್ಕೊಂಡು ಅವ್ರು ಯಾವಾಗ ಯಾವಾಗ ವಿಡ್ರಾಲ್ ಮಾಡಿದಾರೆ ಅನ್ಕೊಂಡು.
ಆಮೇಲೆ ಇವರು ಹತ್ತು ಸಾವಿರ ಕೊಟ್ಟರು, ನಾಳೆ ಹಾಲಿಡೇ ಅಂತ ಹೇಳಿದ್ರು, ಸೋಮವಾರಕ್ಕೆ ಬಾ ಅಂತ ಹೇಳಿದ್ದಾರೆ.
ನಮ್ದು ಮ್ಯಾನೇಜರ್ ಒಬ್ಬನೇ ಇನ್ವಾಲ್ವ್ ಇಲ್ಲ ಇದ್ರೊಳಗೆ, ಟೋಟಲ್ ಜನ ಇನ್ವಾಲ್ವ್ ಇದ್ದಾರೆ ಇದ್ರೊಳಗೆ,
ಮಂಡೇಗೆ
ನೀವು
urban bank ಒಳಗೆ.
ಮಂಡೇ ಬಂದು
ಒಂದು ಒಂದು ಲಕ್ಷ ಕೇಳಿದ್ರೆ ಒಂದು ಹತ್ತು ಸಾವಿರ ಕೊಟ್ಟಿದ್ದಾರೆ.
ಮ್ಯಾನೇಜರ್ ಅವ್ನು ಸತ್ತ ಅನ್ಕೊಂಡು ಅವನ ಹೆಸರು.
ಮಂಡೇಗೆ ಬಂದು ಕೇಳ್ತೇನೆ.
ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಎಂಬಂತೆ ಮ್ಯಾನೇಜರ್ ಮತ್ತು ಆಡಳಿತ ಮಂಡಳಿಯ ಆರೋಪ ಪ್ರತ್ಯಾರೋಪದಿಂದ ಗ್ರಾಹಕರು ಆತಂಕದಲ್ಲಿದ್ದಾರೆ. ಇನ್ನು ಐದು ಲಕ್ಷದವರೆಗೆ ಡೆಪಾಸಿಟ್ ಇರುವವರಿಗೆ ಇನ್ಶೂರೆನ್ಸ್ ಇರುವುದರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ, ಜನರ ಹಣ ವಾಪಸ್ ಮರಳಿಸುತ್ತೇವೆ ಎನ್ನುತ್ತಿದ್ದಾರೆ. ಆದರೆ ಗ್ರಾಹಕರು ಮಾತ್ರ ತಮ್ಮ ಹಣ ಹಿಂದೆ ವಾಪಸ್ ಸಿಗುತ್ತದೆಯೇ ಇಲ್ಲವೋ ಎನ್ನುವ ಆತಂಕದಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಇನ್ನು ಕೇವಲ ಓರ್ವ ವ್ಯಕ್ತಿಯಿಂದ ಇಂತಹ ವಂಚನೆ ಅಸಾಧ್ಯ, ಇದರ ಹಿಂದೆ ಹಲವರು ಇದ್ದಾರೆ ಎನ್ನುವ ಆರೋಪ ಸಹ ಇದ್ದು, ಪ್ರಕರಣ ದಾಖಲು ಮಾಡಿಕೊಂಡಿರುವ ಪೊಲೀಸರು ಈ ಬಗ್ಗೆ ತನಿಖೆ ಮಾಡುತ್ತಿದ್ದು ಸತ್ಯಾಸತ್ಯತೆ ಹೊರಬರಬೇಕಿದೆ.